ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿ ಪುರಸಭೆ ಕಚೇರಿ ಎದುರು ಪೌರ ಕಾರ್ಮಿಕರ ಮುಷ್ಕರ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪುರಸಭೆ ಎದುರು ಪೌರ ಕಾರ್ಮಿಕರ ಹಾಗೂ ರಕ್ಷಣಾ ವೇದಿಕೆಯಿಂದ ಪೌರ ಕಾರ್ಮಿಕರ ನ್ಯಾಯಸಮ್ಮತ ಬೇಡಿಕೆಗಳಿಗೆ ಸರ್ಕಾರ ತ್ವರಿತವಾಗಿ ಸ್ಪಂದಿಸುವಂತೆ ಒತ್ತಾಯಿಸಿ ಕೆಂಭಾವಿ ಪುರಸಭೆ ಆವರಣದಲ್ಲಿ ಪೌರ ಕಾರ್ಮಿಕ ತಮ್ಮ ಹಕ್ಕುಗಳಿಗಾಗಿ ಶಾಂತಿಯುತವಾದ ಮುಷ್ಕರದಲ್ಲಿ ತೊಡಗಿಕೊಂಡಿದ್ದಾರೆ. ಈ ಹೋರಾಟವು ತಮ್ಮ ಜೀವಿತ ಮಾನವೀಯತೆಯ ನೆಲೆಯಲ್ಲಿ ನಡೆಯುತ್ತಿದೆ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೆಂಭಾವಿ ಹೋಬಳಿ ಘಟಕ ಅಧ್ಯಕ್ಷ ಶಶಿಕುಮಾರ್ ಮೋಪುಗಾರ್ ಮತ್ತು ಕಾರ್ಯದರ್ಶಿ ಶಿವು ಮಲ್ಲಿಬಾಯಿ ಮಾತನಾಡಿ, ಪೌರ ಕಾರ್ಮಿಕರಿಗೆ ಜ್ಯೋತಿ ಸಂಜೀವಿನಿ ಯೋಜನೆ, ಎಸ್ಎಫ್ಸಿಯಿಂದ ವೇತನ ಪಾವತಿಸಬೇಕು, ಹೀಗೆ ಹಲವು ಬೇಡಿಕೆಗಳನ್ನ ಅವರು ಸರ್ಕಾರದ ಮುಂದಿಟ್ಟಿದ್ದಾರೆ. ಸರ್ಕಾರ ತಕ್ಷಣವೇ ಈ ಬೇಡಿಕೆಗಳನ್ನ ಈಡೇರಿಸಬೇಕೆಂದು ಒತ್ತಾಯಿಸಿದರು. ವರದಿ Jummanna Gudimani, news twenty six Kannada, Yadgir.
ನಿನ್ನೆ ದಿನಾಂಕ ಮೂವತ್ತು ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ಸಂಘ ವತಿಯಿಂದ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ನಾವು ಕೆಂಭಾವಿ ಪುರಸಭೆಯಲ್ಲಿ ನಮ್ಮ ಶಾಖಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಾವು ಇಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮಗೆ ಪ್ರಮುಖ ಬೇಡಿಕೆಗಳು ಇದ್ದಾವೆ. ಅದನ್ನು ಏಳು ಬೇಡಿಕೆಗಳು ನಮ್ಮ ಸಂಘವನ್ನು ತೆಗೆದುಕೊಂಡು ಈ ಮುಷ್ಕರವನ್ನು ನಡೆಸುತ್ತಿದ್ದಾರೆ. ಆದ್ದರಿಂದ ನಮ್ಮದು ಮೊದಲನೇ ಬೇಡಿಕೆ ಆಗಿದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತುಗಳನ್ನು ಪೌರ ಸೇವಾ ನೌಕರರ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸುವ ಬಗ್ಗೆ. ಯಾವುದೇ ಸೌಲಭ್ಯ ಆಗಲಿ ನಮಗೆ ಪ್ರತ್ಯೇಕ ಆದೇಶ ಆಗ್ತಿರುತ್ತದೆ, ಅದನ್ನು ಇಲ್ಲ, ಎಲ್ಲ ಸರ್ಕಾರಿ ನೌಕರರಿಗೆ ಯಾವ ಥರ ಇರುತ್ತೆ ಅದೇ ಥರ ನಮಗೆ ಮಾಡುವಂಥ ಒಂದು ಬೇಡಿಕೆ ಆಗಿರುತ್ತದೆ. ಎರಡನೇದು, ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಮತ್ತು ಕ್ಷೇಮ ಅಭಿವೃದ್ಧಿ ಅಧಿನಿಯಮ ಇರುವ ಎಲ್ಲ ನೌಕರರನ್ನು ಸಕ್ರಮತಿ ಮಾಡಬೇಕು. ಇದು ಎರಡನೇದು. ಮೂರನೇದು, ನಗರಸಭೆಯಲ್ಲಿ ಶೇಕಡ ಹಂಡ್ರೆಡ್ ರಷ್ಟು ನೂರರಷ್ಟು ಪೌರ ಪೌರ ಕಾರ್ಮಿಕರನ್ನು ನೇಮಕಾತಿ ಮಾಡಬೇಕು. ಇವಾಗ ನಮಗೆ ಭಾಳ ಅತಿ ಕಡಿಮೆ ಪೌರ ಕಾರ್ಮಿಕರು ಇರುತ್ತಾರೆ ನಮ್ಮಲ್ಲಿ. ನಾಲ್ಕನೇದು, ಎರಡು ಸಾವಿರ ಇಪ್ಪತ್ತೆರಡು ವಿಶೇಷ ಆ, ನೇಮಕಾತಿ ಅಡಿಯಲ್ಲಿ ಆಯ್ಕೆಯಾಗಿರ್ತ ಪೌರಕಾರ್ಮಿಕರಾಗಲಿ, ಲೋಡರ್ಸ್ ಆಗಲಿ, ಕ್ಲೀನರ್ಸ್ ಆಗಲಿ, ಆ ಸಿಬ್ಬಂದಿಗಳಿಗೆ ಆ, ಸ- ಸರ್ಕಾರದಿಂದ ವೇತನವನ್ನು ಬಿಡುಗಡೆ ಆಗ್ತಾ ಇಲ್ಲ. ಅದನ್ನು ಎಸ್ ಎಫ್ ಸಿ ವೇತನ, ನಮ್ದೆಲ್ಲರದು ಯಾವ ಥರ ಎಸ್ ಎಫ್ ಸಿ ವೇತನ ಅನುದಾನದಲ್ಲಿ ಬಿಡುಗಡೆ ಆಗುತ್ತೆ, ಅವ್ರದ್ದು ಸಹ ಅದರಲ್ಲಿ ಬಿಡುಗಡೆ ಮಾಡಿ ಅವರು ವೇತನ ಮಾಡಲಿಕ್ಕೂ ಸರ್ಕಾರ ಅನುವು ಮಾಡಿಕೊಡಬೇಕಾಗಿ ಅಂತ ಇದೊಂದು ಬೇಡಿಕೆಯಾಗಿರುತ್ತದೆ. ಆ, ಐದನೇ ಬೇಡಿಕೆ, ಆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆ, ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರನ್ನು ವಿಶೇಷ ನೇಮಕಾತಿ ಅಡಿಯಲ್ಲಿ ಆ, ಅವರಿಗೂ ಸಹ ಆ, ಕಾಯಮಾತಿಗೊಳಿಸಾಗು ಇದೊಂದು ಬೇಡಿಕೆಯಾಗಿರುತ್ತದೆ. ಆ, ಆರನೇ ಬೇಡಿಕೆ, ಪೌರಸೇವಾ ನೌಕರರಿಗೂ ಜ್ಯೋತಿ ಸಂಜೀವಿನಿ ಆ, ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ನೀಡಬೇಕು. ಎಲ್ಲ ಈಗಾಗಲೇ ರಾಜ್ಯ ಸರ್ಕಾರವನ್ನು ಎಲ್ಲ ಸೌಕರ್ಯಗೂ ಎಲ್ಲ ನೌಕರರಿಗೂ ಅದನ್ನು ಅನುಷ್ಠಾನಗೊಳಿಸಲಾಗಿದೆ. ಆದರೆ ನಮಗೆ ಪೌರ ಸೇವಾ ನೌಕರರಿಗೆ ಇನ್ನೂ ಅದು ಆಗಿರುವುದಿಲ್ಲ. ಅದನ್ನು ಸಮೇತ ನಮಗೆ ನೀಡಬೇಕಾಗಿ ಅದೊಂದು ಬೇಡಿಕೆಯಾಗಿರುತ್ತದೆ. ನಮ್ಮದು ಏಳನೇ ಬೇಡಿಕೆ, I T ಸಿಬ್ಬಂದಿ ಮತ್ತು ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟೆಡ್, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.